ನಮಸ್ಕಾರ ಗೆಳೆಯರೇ, ಭಾರತದ ನೆರೆಯ ದೇಶ ಚೀನಾದ ಒಂದು ರಿಪೋರ್ಟ್ ಪ್ರಕಾರ ಭಾರತದ ಕ್ಷಿಪಣಿಗಳು ಚೀನಾದೊಳಗೆ ಕೋಲಾಹಲವನ್ನು ಉಂಟು ಮಾಡಿವೆ. ಇಲ್ಲಿ ಚೀನಾ ಬಹಿರಂಗಪಡಿಸಿರುವುದನ್ನು DRDO ಅಥವಾ ರಕ್ಷಣಾ ಸಚಿವಾಲಯ ಯಾವತ್ತಿಗೂ ಮಾಡಿಲ್ಲ. ಆದ್ರೂ ಈ ಚೀನಾ ಭಾರತದ ಕ್ಷಿಪಣಿಗಳ ಬಗ್ಗೆ ಈ ಬಹಿರಂಗಪಡಿಸುವಿಕೆಯನ್ನ ಮಾಡಿದೆ. ಇಲ್ಲಿ ಚೀನಾ ಏನ್ ಹೇಳ್ತಾ ಇದೆ ಅಂದ್ರೆ, ಭಾರತವು ಪರಮಾಣು ಚಾಲಿತ ಕ್ಷಿಪಣಿ ವ್ಯವಸ್ಥೆಯನ್ನ ಹೊಂದಿದೆ, ಆದರೂ ಈ ಕ್ಷಿಪಣಿಗಳ ಬಗ್ಗೆ ಭಾರತ ಇಡೀ ಜಗತ್ತಿಗೆ ಸುಳ್ಳು ಹೇಳುತ್ತಿದೆ ಅಂತ. ಹಾಗಾದ್ರೆ ಗೆಳೆಯರೇ, ಈ SSA ಅಂದ್ರೆ ಏನು ಮತ್ತು ಚೀನಾ ಇದನ್ನ ಯಾಕೆ ಮಾರಕ ಅಂತ ಕರೆದಿದೆ? ಹಾಗೂ ಚೀನಾದ ಸ್ವಂತ ರಿಪೋರ್ಟ್ನ ಪ್ರಕಾರ ಭಾರತಕ್ಕೆ ಪರಮಾಣು ಯುದ್ಧದ ಬೆದರಿಕೆ ಹಾಕುವ ಪಾಕಿಸ್ತಾನವು ಒಂದ್ ವೇಳೆ ಪರಮಾಣು ಕ್ಷಿಪಣಿಯನ್ನು ಉಡಾಯಿಸುವ ತಪ್ಪನ್ನು ಮಾಡಿದ್ರೆ ಭಾರತದ SSA ಶಕ್ತಿಯು ಪಾಕಿಸ್ತಾನವನ್ನ ನಕ್ಷೆಯಿಂದ ಅಳಿಸಿ ಹಾಕಬಹುದು ಅಂತ ತಿಳಿದಿರಬೇಕು ಅನ್ನೋದನ್ನ ಹೇಳಿದೆ. ಸೊ ಗೆಳೆಯರು, ಇವತ್ತಿನ ಈ ವಿಡಿಯೋದಲ್ಲಿ ಈ ಮಾಹಿತಿಯ ಬಗ್ಗೆ ಡೀಟೇಲ್ ಆಗಿ ಮಾತಾಡೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಆಕ್ಚುಲಿ ಗೆಳೆಯರೆ, ಸೌತ್ ಚೈನಾ ಮಾರ್ನಿಂಗ್ ಪೋಸ್ಟ್ನ ವರದಿಯ ಪ್ರಕಾರ ಚೀನಾದ ಥಿಂಕ್ ಟ್ಯಾಂಕುಗಳು ಮಾಡಿದ ವಿಶ್ಲೇಷಣೆಯಲ್ಲಿ ಭಾರತದ ಬಳಿ ಪರಮಾಣು ಕ್ಷಿಪಣಿಗಳ ಸೆಕೆಂಡ್ ಸ್ಟ್ರೈಕ್ ಅಶ್ಯೂರೆನ್ಸ್ SSA ಇದೆ ಅಂತ ಬಹಿರಂಗಪಡಿಸಲಾಗಿದೆ. ಇದರರ್ಥ ಚೀನಾ ಅಥವಾ ಪಾಕಿಸ್ತಾನ ಭಾರತದ ಮೇಲೆ ಮೊದಲು ಪರಮಾಣು ದಾಳಿ ನಡೆಸಿದ್ರು, ಆ ದಾಳಿ ಎಷ್ಟೇ ದೊಡ್ಡದಿದ್ರೂ ಅಥವಾ ಯಾವುದೇ ರೀತಿಯದಾಗಿದ್ರೂ ಅದರ ನಂತರವೂ ಭಾರತದ ಬಳಿ ಅತ್ಯಂತ ವಿನಾಶಕಾರಿ ಪ್ರತಿದಾಳಿ ಮಾಡುವ ಸಾಮರ್ಥ್ಯವಿದೆ. ಅಂದ್ರೆ ಒಂದು ವೇಳೆ ಚೀನಾ ಅಥವಾ ಪಾಕಿಸ್ತಾನ ಭಾರತದ ಮೇಲೆ ಮೊದಲು ಪರಮಾಣು ದಾಳಿ ಮಾಡಿದ್ರು, ಆ ದಾಳಿಯ ನಂತರವೂ ಭಾರತದ ಬಳಿ ವಿನಾಶಕಾರಿ ಪ್ರತಿದಾಳಿ ಮಾಡುವ ಖಾತರಿ ಇದೆ. ಮೊದಲ ಪರಮಾಣು ದಾಳಿಯನ್ನು ತೆಗೆದುಕೊಂಡ ನಂತರವೂ ಭಾರತದ ಬಳಿ ಇರುವ ತಾಂತ್ರಿಕ ಸಾಮರ್ಥ್ಯವು ಯಶಸ್ವಿಯಾಗಿ ಪ್ರತ್ಯುತ್ತರ ನೀಡುತ್ತದೆ. ಅಂದ್ರೆ ಈ ಶತ್ರುಗಳು ಭಾರತದ ಮೇಲೆ ದೊಡ್ಡ ಪರಮಾಣು ದಾಳಿ ಮಾಡಿ ಪ್ರತಿದಾಳಿ ಮಾಡುವ ಸಾಮರ್ಥ್ಯವನ್ನ ನಿಷ್ಕ್ರಿಯಗೊಳಿಸಬಹುದು ಅನ್ನೋದನ್ನ ಭಾವಿಸಿದ್ರೆ ಅದು ಅಸಾಧ್ಯ. ಪ್ರಳಯ ಬಂದರೂ ಭಾರತದ ವಿನಾಶಕಾರಿ ಪರಮಾಣು ಪ್ರತಿದಾಳಿ ಖಂಡಿತ ನಡೆಯುತ್ತದೆ. ಆದ್ದರಿಂದ ಇಲ್ಲಿ ಪಾಕಿಸ್ತಾನಕ್ಕೆ ಒಂದು ವಿಷಯ ಸ್ಪಷ್ಟವಾಗಬೇಕು. ಒಂದ್ ವೇಳೆ ಪಾಕಿಸ್ತಾನ ತಪ್ಪು ಮಾಡಿ ಪರಮಾಣು ಕ್ಷಿಪಣಿಗಳನ್ನು ಉಡಾಯಿಸಿದ್ರೆ ಭಾರತದ ಪ್ರತಿದಾಳಿ ಪಾಕಿಸ್ತಾನದ ಅಸ್ತಿತ್ವವನ್ನೇ ಸಂಪೂರ್ಣವಾಗಿ ಅಳಿಸಿ ಹಾಕಬಹುದು. ಸೊ ಆಗ ಈ ಪರಿಸ್ಥಿತಿಯಲ್ಲಿ ಚೀನಾ ಅಥವಾ ಅಮೆರಿಕಾದಂತಹ ಯಾವುದೇ ದೇಶವೂ ಭಾರತವನ್ನ ತಡೆಯೋದಕ್ಕೆ ಸಾಧ್ಯವಿಲ್ಲ. ಇದೇ ವೇಳೆ ಚೀನಾದ ಏಷ್ಯಾ ಟೈಮ್ಸ್ ಪತ್ರಿಕೆ ಭಾರತವು ತನ್ನ ಅಗ್ನಿ-5 ನಂತಹ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳ ಬಗ್ಗೆ ಜಗತ್ತಿಗೆ ಕೇವಲ ಅರ್ಧದಷ್ಟು ಮಾಹಿತಿಯನ್ನು ಮಾತ್ರ ನೀಡಿದೆ ಅಂತ ಹೇಳಿದೆ. ನ್ಯೂಕ್ಲಿಯರ್ ಆರ್ಮ್ಸ್ ಕಂಟ್ರೋಲ್ ಅಂತ ಚರ್ಚೆಗಳಿಂದ ಮತ್ತು ಅಮೆರಿಕ ಅಥವಾ ಪಾಶ್ಚಿಮಾತ್ಯ ದೇಶಗಳಿಂದ ಬರುವ ಒತ್ತಡದಿಂದ ದೂರವಿರಲು ಭಾರತ ಅಗ್ನಿ-5 ಕ್ಷಿಪಣಿಯ ನೈಜ ಸಾಮರ್ಥ್ಯವನ್ನ ಮುಚ್ಚಿಟ್ಟಿದೆ. ಈ ಚೀನಾ ಹೇಳುವ ಪ್ರಕಾರ ಭಾರತದ ಅಗ್ನಿ-5 ಕ್ಷಿಪಣಿಯ ವ್ಯಾಪ್ತಿ 8,000 ಕಿಲೋಮೀಟರ್ಗಿಂತ ಹೆಚ್ಚು. ಆದರೆ ಭಾರತ ಈ ವ್ಯಾಪ್ತಿಯನ್ನ ಕಡಿಮೆ ಅಂತ ಹೇಳಿದೆ. ಹಾಗೆಯೇ ಮಲ್ಟಿಪಲ್ ವಾರ್ಹೆಡ್ಸ್ ಬಗ್ಗೆಯೂ ಭಾರತ ಜಗತ್ತಿಗೆ ಸರಿಯಾದ ಮಾಹಿತಿ ನೀಡಿಲ್ಲ. ಹಾಗಾಗಿ ಚೀನಾ ಈ ಅಗ್ನಿ-5 ಕ್ಷಿಪಣಿಯನ್ನ ಒಂದು ವಿಶೇಷ ಸರ್ಪ್ರೈಸ್ ಟು ಅಟ್ಯಾಕ್ ಕ್ಷಿಪಣಿ ಅಂತ ಪರಿಗಣಿಸುತ್ತದೆ. ಅಂದ್ರೆ ಇದು ಯಾವುದೇ ಪರಮಾಣು ದಾಳಿಯ ಸಮಯದಲ್ಲಿ ಇಡೀ ಜಗತ್ತನ್ನ ಅಚ್ಚರಿಗೊಳಿಸಬಹುದು. ಸೊ ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.